ಮುಂಬೈನ ವಾಂಖೆಡೆ ಕ್ರೀಡಾಂಗಣದಲ್ಲಿ ನಡೆದ ಐಪಿಎಲ್ ಟಿ ಟ್ವೆಂಟಿ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ಮುಂಬೈ ಇಂಡಿಯನ್ಸ್ ಸೋಲಿಸಿದೆ. ಈ ಮೂಲಕ ಹತ್ತು ವರ್ಷಗಳ ಬಳಿಕ ವಾಂಖೆಡೆ ಕ್ರೀಡಾಂಗಣದಲ್ಲಿ ಮುಂಬೈ ಇಂಡಿಯನ್ಸ್ ವಿರುದ್ಧ ಗೆಲುವಿನ ನಗೆ ಬೀರಿದೆ. ಹನ್ನೆರಡು ರನ್ಗಳ ಜಯ ಸಾಧಿಸುವ ಮೂಲಕ ಪಟ್ಟಿಯಲ್ಲಿ ಅಗ್ರಪಟ್ಟಕ್ಕೆ ಆರ್ಸಿಬಿ ಹೋದರೆ, ನಾಲ್ಕು ಪಂದ್ಯಗಳಲ್ಲಿಯೂ ಮುಂಬೈ ಸೋಲು ಕಂಡು ನಿರಾಸೆ ಅನುಭವಿಸಿದೆ. ಮೊದಲು ಬ್ಯಾಟಿಂಗ್ಗೆ ಇಳಿದ ಆರ್ಸಿಬಿಗೆ ಭರ್ಜರಿ ಆರಂಭ ದೊರಕಿತು. ಮೊದಲು ಬ್ಯಾಟಿಂಗ್ಗೆ ಇಳಿದ ಆರ್ಸಿಬಿಗೆ ಭರ್ಜರಿ ಆರಂಭ ದೊರಕಿತು. ವಿರಾಟ್ ಕೊಹ್ಲಿ ನಲವತ್ತೆರಡು ಎಸೆತಗಳಲ್ಲಿ ಎಂಟು ಬೌಂಡರಿ, ಎರಡು ಸಿಕ್ಸರ್ಗಳ ಸಹಿತ ಅರವತ್ತೇಳು ರನ್ ಗಳಿಸಿದರೆ, ನಾಯಕ ರಜತ್ ಪಾಟಿದಾರ್ ಕೂಡ ಸಿಡಿಲಬ್ಬರದ ಹಾಫ್ ಸೆಂಚುರಿ ಬಾರಿಸಿದರು. ರಜತ್ ಕೇವಲ ಮೂವತ್ತೆರಡು ಎಸೆತಗಳಲ್ಲಿ ಐದು ಬೌಂಡರಿ, ನಾಲ್ಕು ಸಿಕ್ಸರ್ಗಳ ಸಹಿತ ಅರವತ್ನಾಲ್ಕು ರನ್ ಗಳಿಸಿದರು. ಕೊನೆಯ ಓವರ್ಗಳಲ್ಲಿ ಸ್ಫೋಟಕ ಆಟವಾಡಿದ ಜಿತೇಶ್ ಶರ್ಮಾ ಕೇವಲ ಹತ್ತೊಂಬತ್ತು ಎಸೆತಗಳಲ್ಲಿ ಎರಡು ಬೌಂಡರಿ, ನಾಲ್ಕು ಸಿಕ್ಸರ್ಗಳೊಂದಿಗೆ ಅಜೇಯ ನಲವತ್ತು ರನ್ ಗಳಿಸಿ ತಂಡದ ಮೊತ್ತವನ್ನು ಇನ್ನೂರರ ಗಡಿ ದಾಟಿಸಿದರು. ಆರ್ಸಿಬಿ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಐದು ವಿಕೆಟ್ ಕಳೆದುಕೊಂಡು ಇನ್ನೂರ ಇಪ್ಪತ್ತೊಂದು ರನ್ ಗಳಿಸಿತು. ಇನ್ನೂರ ಇಪ್ಪತ್ತೆರಡು ರನ್ಗಳ ಬೃಹತ್ ಗುರಿ ಬೆನ್ನಟ್ಟಿದ ಮುಂಬೈ ಇಂಡಿಯನ್ಸ್ ಆರಂಭಿಕ ಆಘಾತ ಅನುಭವಿಸಿತು. ಸ್ಫೋಟಕ ಆಟಕ್ಕೆ ಮುಂದಾದ ರೋಹಿತ್ ಶರ್ಮಾ ಹದಿನೇಳು ರನ್ ಹಾಗೂ ರಯಾನ್ ರಿಕಲ್ಟನ್ ಹದಿನೇಳು ರನ್ ಗಳಿಸಿ ವಿಕೆಟ್ ಒಪ್ಪಿಸಿದರು. ನಂತರ ಬಂದ will Jacks ಇಪ್ಪತ್ತೆರಡು ರನ್ ಬಾರಿಸಿದರು. ಆರ್ಸಿಬಿ ಸುಲಭವಾಗಿ ಗೆದ್ದು ಬಿಡ್ತು ಎನ್ನುವಷ್ಟರಲ್ಲಿ ಅಬ್ಬರಿಸಿ ಬೊಬ್ಬಿರಿದ ಹಾರ್ದಿಕ್ ಪಾಂಡ್ಯ ಮತ್ತು ತಿಲಕ್ ವರ್ಮಾ ಜೋಡಿ ಕೇವಲ ಮೂವತ್ನಾಲ್ಕು ಎಸೆತಗಳಲ್ಲಿ ಎಂಬತ್ತೊಂಬತ್ತು ರನ್ಗಳ ಜೊತೆಯಾಟ ನೀಡಿ ಹೋರಾಟ ನೀಡಿದರು. ಇಪ್ಪತ್ತೊಂಬತ್ತು ಎಸೆತಗಳಲ್ಲಿ ನಾಲ್ಕು ಬೌಂಡರಿ, ನಾಲ್ಕು ಸಿಕ್ಸರ್ ಸಹಿತ ಐವತ್ತಾರು ರನ್ ಗಳಿಸಿದ್ದ ತಿಲಕ್ ವರ್ಮಾರನ್ನ ಯಶ್ ದಯಾಳ್ ಔಟ್ ಮಾಡಿ ಪಂದ್ಯವನ್ನ ಜೊತೆಯಾಟವನ್ನಾಗಿ ಬ್ರೇಕ್ ಮಾಡಿದರು. ನಂತರದ ಓವರ್ನಲ್ಲಿ ಹದಿನೈದು ಎಸೆತಗಳಲ್ಲಿ ಮೂರು ಬೌಂಡ್ರಿ, ನಾಲ್ಕು ಸಿಕ್ಸರ್ಗಳ ಸಹಿತ ನಲವತ್ತೆರಡು ರನ್ ಗಳಿಸಿದ್ದ ಹಾರ್ದಿಕ್ ಪಾಂಡ್ಯರನ್ನ ಹೆಜಲ್ವುಡ್ ಔಟ್ ಮಾಡಿ ಪಂದ್ಯ ಆರ್ಸಿಬಿಯತ್ತ ವಾಲುವಂತೆ ಮಾಡಿದರು. ನಮನ್ ಧೀರ್ ಹನ್ನೊಂದು, ಮಿಚೆಲ್ ಸ್ಯಾಂಟ್ನರ್ ಎಂಟು ರನ್ ಗಳಿಸಿದರು.
ಕೊನೆಯ ಹದಿನೆಂಟು ಎಸೆತಗಳಲ್ಲಿ ಮುಂಬೈಗೆ ಗೆಲುವಿಗೆ ಕೇವಲ ನಲವತ್ತೊಂದು ರನ್ ಅಗತ್ಯವಿತ್ತು. ಭುವನೇಶ್ವರ್ ಮತ್ತು ಹೆಜಲ್ವುಡ್ ಬಿಟ್ಟರೆ ಮತ್ತೊಂದು ಓವರ್ ಎಸೆಯಲು ಸ್ಪಿನ್ನರ್ ಕೃನಾಲ್ ಮಾತ್ರ ಇದ್ದರಿಂದ ಮುಂಬೈ ಸುಲಭವಾಗಿ ಗೆಲ್ಲಬಹುದು ಎಂದೇ ಭಾವಿಸಲಾಗಿತ್ತು. ಆದರೆ ಭುವಿ ತಮ್ಮ ಅನುಭವವನ್ನೆಲ್ಲ ಧಾರೆ ಎರೆದು ಇಪ್ಪತ್ತೊಂಬತ್ತು ಎಸೆತಗಳಲ್ಲಿ ಐವತ್ತಾರು ರನ್ ಗಳಿಸಿ ತಿಲಕ್ರನ್ನ ಔಟ್ ಮಾಡಿ ಬಿಗ್ ಬ್ರೇಕ್ ಕೊಟ್ಟರು. ನಂತರ ಹನ್ನೆರಡು ಎಸೆತಗಳಲ್ಲಿ ಮುಂಬೈ ಗೆಲುವಿಗೆ ಇಪ್ಪತ್ತೆಂಟು ರನ್ಗಳ ಅಗತ್ಯವಿತ್ತು. ಹೆಜಲ್ವುಡ್ ಮೊದಲ ಎಸೆತದಲ್ಲಿ ಹದಿನೈದು ಎಸೆತಗಳಲ್ಲಿ ನಲವತ್ತೆರಡು ರನ್ ಗಳಿಸಿದ ಹಾರ್ದಿಕ್ ಪಾಂಡ್ಯರನ್ನು ಪೆವಿಲಿಯನ್ ನೆಟ್ಟುವ ಮೂಲಕ ಆರ್ಸಿಬಿಗೆ ಗೆಲುವು ತಂದುಕೊಟ್ಟರು. ಆ ಓವರ್ನಲ್ಲಿ ಹೆಜಲ್ವುಡ್ ಒಂಬತ್ತು ರನ್ ಬಿಟ್ಟುಕೊಟ್ಟರು. ಕೊನೆ ಓವರ್ನಲ್ಲಿ ಮುಂಬೈಗೆ ಹತ್ತೊಂಬತ್ತು ರನ್ಗಳ ಅಗತ್ಯವಿತ್ತು. ತಂಡದಲ್ಲಿ ಏಕೈಕ ಬೌಲರ್ ಕೃನಾಲ್ ಪಾಂಡ್ಯಗೆ ಪಾಟಿದಾರ್ ಚೆಂಡನ್ನು ನೀಡಲಾಯಿತು. ಕೃನಾಲ್ ಪಾಂಡ್ಯ ಮೂರು ವಿಕೆಟ್ ಪಡೆದು ಕೇವಲ ಆರು ರನ್ ನೀಡಿ ತಂಡಕ್ಕೆ ಹನ್ನೆರಡು ರನ್ಗಳ ರೋಚಕ ಜಯ ತಂದುಕೊಟ್ಟರು.